아, 아, 아. ಆಗಿದೆ ಇವರು ಫುಲ್ ಫಾರ್ಮಟ್ ಕತ್ತೆ ಆದ್ರೆ ಸರ್ 133 ಕೋಸ್ಟ್ ಇಂದ ಮಾನ್ಯ ಮಾಡಿದ್ದೀವಿ ಸರ್ 133 ಕೋಸ್ಟ್ ಮಾಡಬೇಕಾಯಿತು ಸರ್ ಸರ್ವೇ ಮಾಡಿ ಸ್ಟೇಷನ್ ರಿಜಿಸ್ಟ್ರಿಗೆ ಹಾಕಬೇಕು ಇದುವಾಗಿ ಮಾತಾಡ್ತಿದೀರಾ 200 2000 ಬೇಕು ಸರ್ ಕರೆಕ್ಟ್ ಆಗಿದ್ರು ಸರ್ ಅಷ್ಟೇ ಸರ್ ಮೂರು ಬಾರಿ ಸರ್ ಸರ್ ಮೂರು ಬಾರಿ ಸರ್ ಅಂತ ಹೇಳ್ತೀನಿ ಒಂದು डायरेक्शन ಮಾಡಿ ಆಯ್ತು ಅದನ್ನೆಲ್ಲ ಈಗ ಅದನ್ನೆಲ್ಲ ಹೊರತುಪಡಿಸಿ ನಿಮಿಷ ಸರ್ ಒಂದು ಸರ್ ಸ್ಪಷ್ಟವಾಗಿ ಹೇಳಿದ್ದಾರೆ ಅಲ್ಲಿ ಯಾರೋ ಇರುವಾಗೇ ದೇವಸ್ಥಾನಕ್ಕೆ ತೊಂದರೆ ಮಾಡೋಕೆ ಅದನ್ನ ಇವ್ರಿಗೆ ಎಲ್ಲಿ ಜಾಗ ಇವ್ರಿಗೆ ಎಲ್ಲಿ ಸ್ಯಾಂಕ್ಷನ್ ಆಗಿದೆ ಅಲ್ಲಿ ಸರ್ವೆ ಮಾಡಿ ಮಾರ್ಕ್ ಮಾಡಿ ಇವಾಗ ಎಂಡೋಲ್ ಮಾಡಬಹುದು ಇವ್ರಿಗೆ ಮಂಜೂರಾಗಿರೋದು ಅಲ್ಲಿ ಏನಾದರೂ ಬೇರೆಯವ್ರ ಪೊಸಿಷನ್ ಅಲ್ಲಿ ಇದ್ರೆ ಅದನ್ನ ಬಿಟ್ಬಿಡಿ ಯಾಕಂದ್ರೆ ಪೊಸಿಷನ್ ಅಲ್ಲಿ ಇರೋದನ್ನ ನಾವು ಗ್ರಾಂಟ್ ಮಾಡಿದ್ರೆ ನಮ್ಮ ತಪ್ಪದು ಅವ್ರ ತಪ್ಪಲ್ಲ ಗೊತ್ತಾಯ್ತಾ ಅವ್ರನ್ನ ಹೊರತುಪಡಿಸಿ ಉಳಿದಿದ್ದ ಜಾಗ ಏನಿದೆ ಇವ್ರಿಗೆ ಎಲ್ಲಿ ಮಂಜೂರಾಗಿದೆ ಅದನ್ನ ಇವಾಗೆ ಎಂಡ್ರೋಲ್ ಮಾಡಿದೆ